ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ಇವತ್ತು ಬಂದು ನಾವು forgiveness ಬಗ್ಗೆ ತಿಳ್ಕೊಳ್ಳೋಣ. ಆಲ್ಮೋಸ್ಟು ಕೆಲವೊಂದು ಜನಗಳಿಗೆ ಗೊತ್ತಿರುತ್ತೆ, ಬಟ್ ಕೆಲವೊಂದಷ್ಟು ಜನಗಳಿಗೆ ಗೊತ್ತಿರಲ್ಲ ಯಾವ ರೀತಿ forgiveness ಮಾಡಬೇಕು, ಇದರಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. ಇದು ಪ್ರತಿಯೊಬ್ಬರು ಲೈಫಲ್ಲೇ ಅಳವಡಿಸ್ಕೊಂಡು ಹೋದರೆ ಯಾವಾಗಲೂ ಅಷ್ಟೇ ನಾವು ಈ ಒಂದು forgiveness ಅನ್ನೋದು ಈಗ ಡೈಲಿ ಬೇಸಿಸಲ್ಲಿ ದಿನನಿತ್ಯದ ಈ ದಿನಚರಿನಲ್ಲಿ ನಾವು ಹೇಗೆಲ್ಲ ಕೆಲಸನೆಲ್ಲ ಮಾಡ್ಕೊಂಡು ನಾವೊಂದಷ್ಟು ಪ್ರಾಣಾಯಾಮ ಆಗಲಿ ಅಥವಾ ಎಕ್ಸಸೈಸ್ ಆಗಲಿ ಮೆಡಿಟೇಷನ್ನು ಅದೆಲ್ಲ ರೂಢಿ ಆಗಿರುತ್ತೆ ಕೆಲವ್ರಿಗೆಲ್ಲ ಮಾಡಿ. ಅದರ ಜೊತೆಗೆ forgiveness ಅನ್ನೋದು ಅಷ್ಟೇ. ಇದೇನು ಟೈಮ್ ಹಿಡಿದ್ರೆ ಅಮ್ಮಮ್ಮ ಅಂದ್ರೆ ಒಂದು 5 to 10 minutes ಹಿಡಿಸುತ್ತೆ ಅಷ್ಟೇ. ಬಟ್ ಇದು ಮಾಡೋದ್ರಿಂದ ಸಾಕಷ್ಟು benefits ಇದೆ. ಒಂದೊಂದಾಗೆ ತಿಳ್ಕೊಳ್ಳೋಣ. ಸೊ ಈ forgiveness ಅಂದರೆ ಏನು, ಇದನ್ನು ಯಾಕೆ ಮಾಡಬೇಕು, ಇದನ್ನೆಲ್ಲ ನೋಡೋಣ ಬನ್ನಿ. Forgiveness ಅಂದರೆ ಕ್ಷಮಾ ಸಾಧನೆ, ಅಂದರೆ ಕ್ಷಮಿಸೋದು. ಫಸ್ಟಾಗಿ ನಮಗೆ ನಾವು ಕ್ಷಮಿಸ್ಕೊಳ್ಳೋದನ್ನ ಕಲಿಬೇಕು. ಯಾಕಂದರೆ ನಾವು ಕೆಲವೊಂದಷ್ಟು ಜನಗಳಿಗೆ ತಿಳಿದೋ ತಿಳಿದಲ್ಲ, ನಮ್ಮ ಫ್ರೆಂಡ್ ಆಗಲಿ, ರಿಲೇಷನಲ್ಲಾಗಲಿ ಅಥವಾ ಅಕ್ಕಪಕ್ಕದವರಾಗಲಿ ಯಾರಿಗಾದರೂ ಅಷ್ಟೇ ಗೊತ್ತೋ ಗೊತ್ತಿಲ್ಲದಲ್ಲ ಒಂದು ಟೈಮಲ್ಲಿ ಏನೋ ಬೈದಿರ್ತೀವಿ, ಯಾವುದೋ ವಿಚಾರಕ್ಕೆ ಹರ್ಟ್ ಮಾಡಿರ್ತೀವಿ. ಹಳೆ ಘಟನೆಗಳೆಲ್ಲ ನೆನೆಸ್ಕೊಂಡು ನಾವೇನು ಮಾಡ್ತೀವಿ, ಆ ಘಟನೆಯಿಂದ ಆಚೆ ಬರೋಕ್ಕೆ ಆಗಲ್ಲ. ಯಾವಾಗಲೂ ಅಷ್ಟೇ, ಏನು ಅವ್ರು ಹಂಗಂದ್ರಲ್ಲ ಹಿಂಗಂದ್ರಲ್ಲ ಹಿಂಗೆಲ್ಲ ಹರ್ಟ್ ಮಾಡಿಬಿಟ್ರಲ್ಲ, ನನ್ನ ಬಗ್ಗೆ ತಿಳ್ಕೊಳ್ಳೋದಲ್ಲ ನನಗಿಷ್ಟು ಹರ್ಟ್ ಮಾಡಿದ್ರಲ್ಲ ಅಂದ್ಕೊಂಡು ನಾವು ಅವ್ರ ಮೇಲೆ ನಮ್ಮ ಎನರ್ಜಿನ ಹಾಕ್ತಾ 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 ಎನರ್ಜಿ ಎಲ್ಲ ಅಲ್ಲೇ ಲೋ ಆಗ್ತಾ ಹೋಗ್ತಾ ಇರುತ್ತೆ. ಸೊ ಆ ಫೋಕಸ್ನೆಲ್ಲ ಕಡಿಮೆ ಮಾಡಬೇಕು. ಯಾರಾದರೂ ನಮಗೆ ತುಂಬ ಬೈದು ನೋವು ಮಾಡಿ ಹರ್ಟ್ ಮಾಡಿದ್ದಾರೆ ಅಂದರೆ ಅದರಿಂದ ದೂರ ಬರಬೇಕು. ಹಾಗೂ ನಾನು ಕೂಡ ಅವ್ರಿಗೇನಾದರೂ ತುಂಬ ನೋವು ಮಾಡಿದರೆ ಅವ್ರಿಗೂ ಅಷ್ಟೇ ಯಾವುದೇ ರೀತಿ ಅವ್ರ ಮೇಲೆ ಅದು ಪ್ರಭಾವ ಬೀರ್ದಲೆ ಅದನ್ನು ಅಷ್ಟೇ ನಾನು ಅದನ್ನು ಅಂದರೆ ಮುಕ್ತವಾಗಿ ನಾನು ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ಯಾರ್ಯಾರು ಬಯಸ್ತಾರೆ ಅವರೆಲ್ಲ ಕೂಡ forgiveness ಮಾಡ್ಬೋದು. ಇದು ಮಾಡೋದ್ರಿಂದ ಸಾಕಷ್ಟು benefits ಇದೆ. ಏನಂದರೆ ಮೊದಲನೇದಾಗಿ ನಾವು ಒಂದು ವ್ಯಕ್ತಿಗೆ ಈಗ ಎಲ್ಲೋ ಒಂದು ಕಡೆ ಆಚೆ ಹೋಗಿರ್ತೀವಿ, ಏನೋ ಒಂದಷ್ಟು ಕೆಲವೊಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿರುತ್ತೆ, ಅವ್ರ ಹತ್ರ ನಾವು ಏನೋ ಗೊತ್ತೋ ಗೊತ್ತಿಲ್ದಲ್ಲ ಜಗಳ ಮಾಡಿಬಿಟ್ಟಿರ್ತೀವಿ. ಸೊ ಅವಾಗ ಏನು ಮಾಡ್ಬಿಡ್ತೀವಿ, ಎದುರುಗಡೆ ಏನೋ ಒಂದು ಹೀಗೋ ಅವ್ರನ್ನ ಸಾರಿ ಕೇಳೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ, ಏನೋ ಬಾಯಿ ಬಂದಾಗ ಬೈದ್ಬಿಟ್ಟು ಅಥವಾ ಬೈಸ್ಕೊಂಡು ಬಂದಿರ್ತೀವಿ. ಬಂದ ಮೇಲೆ ಏನಾಗುತ್ತೆ ಅಂದರೆ ಸ್ವಲ್ಪ ದಿನ ನಮ್ಗಳಿಗೆ ನಿದ್ದೆನೇ ಬರಲ್ಲ. ಯಾವಾಗಲೂ ಅದೇ ಯೋಚನೆ ಬರ್ತಾ ಇರುತ್ತೆ. ಏನೇ ಕೆಲಸ ಮಾಡಿ ಎಷ್ಟೇ ಬ್ಯುಸಿ ಇದ್ರೂ ಯೋಚನೆ ಬರ್ತಾ ಇರುತ್ತೆ, ಏನು ಸಡನ್ನಾಗಿ ಈ ಥರ ಎಲ್ಲ ಇವ್ರು ನನಗೆ ಬೈದ್ಬಿಟ್ರಲ್ಲ, ನನ್ನ ಬಗ್ಗೆ ತಿಳ್ಕೊಳ್ಳೋದಲ್ಲ, ಹಿಂಗೆಲ್ಲ ಹರ್ಟ್ ಮಾಡಿಬಿಟ್ರಲ್ಲ, ನಾನು ಅವ್ರಿಗೆ ಬೈದ್ನಲ್ಲ ಅಂದ್ಬಿಟ್ಟು ಇದೇನಾಗ್ತಿರುತ್ತೆ ಅಂದರೆ ಒಂಥರ ಚಿಂತೆ ಥರ ನಮ್ಮ ಮನಸ್ಸಲ್ಲಿ ಕಾಡ್ತಾ ಇರುತ್ತೆ. ನಾವು ಯಾವಾಗ ಈ forgiveness ಮಾಡ್ತಾ ಮಾಡ್ತಾ ಬರ್ತೀವಿ, ದಿನೇ ದಿನೇ ಕಳೀತಾ ಕಳೀತಾ ಆ ಘಟನೆಯಿಂದ ನಮಗೆ ಏನು ಹರ್ಟ್ ಆಯಿತು ಅಥವಾ ನಮ್ಮಿಂದ ಅವ್ರಿಗೆ ಏನು ತುಂಬ ಹರ್ಟ್ ಆಗಿದೆ, ಆ ಒಂದು ಸನ್ನಿವೇಶ ಇರುತ್ತಲ್ಲ ಅದು ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ. ಸೊ ನಾವು ಶಾಂತವಾಗ್ತಾ ಹೋಗ್ತೀವಿ. ಅಷ್ಟೆಲ್ಲ ಬೆನಿಫಿಟ್ ಇದೆ ಇದು. ಇದು ಹೇಳೋದ್ರಿಂದ ಅಲ್ಲ, ಯಾವ ರೀತಿ ಮಾಡೋದು ಅಂತ ನಾನು ಹೇಳ್ತೀನಿ. ಸೊ ನೀವು ಆ ರೀತಿ ಪ್ರಾಕ್ಟೀಸ್ ಮಾಡಿದ್ದೇ ಆದಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ಎಷ್ಟು benefits ಇದೆ, ಎಷ್ಟು ಆರಾಮಾಗಿರ್ಬೋದು ಒಬ್ಬರ ಮೇಲೆ ಸಿಟ್ಟು ಮಾಡ್ಕೊಳ್ಳೋದಲ್ಲೇ ಕೋಪ ಮಾಡ್ಕೊಳ್ಳೋದಲ್ಲೇ ಅಂತ. ಈಗ ಮನುಷ್ಯ ಅಂದಮೇಲೆ ಸಹಜ ಬಿಡಿ, ಡೈಲಿ ಏನಾದರೂ ಒಂದು ಕೆಲವೊಂದಷ್ಟು ಗೊತ್ತಲ್ಲ ನಮ್ಮ ಸಮಯ ಸಂದರ್ಭದಲ್ಲಿ ಈ ಜೀವನದಲ್ಲಿ ಏನೇನಾಗುತ್ತೆ ಅದರಲ್ಲೆಲ್ಲ ಕೆಲವೊಂದು ಟೈಮು ತಿಳಿದಲ್ಲೇ ಒಂದಷ್ಟು ಜಗಳಗಳು ಅಥವಾ ಮನಸ್ತಾಪಗಳು, ಏನೋ ಒಂದು ಮಾತು ಕಿರಿಕಿರಿ ಅದೆಲ್ಲ ಆಗೇ ಆಗುತ್ತೆ, ಅದೆಲ್ಲ ಕಾಮನ್ನು.
ಆ ಟೈಮಲ್ಲಿ ನಮಗೆ ಸಡನ್ನಾಗಿ ಹೇಗೆ ರಿಯಾಕ್ಟ್ ಮಾಡಬೇಕು ಅಂತ ಏನು ಗೊತ್ತಾಗಲ್ಲ. ಸಡನ್ನಾಗಿ ಏನೋ ಒಂದು ಬೈದ್ಬಿಡ್ತೀವಿ. ಆಮೇಲೆ ಮನೆಗೆ ಬಂದಾಗ ಯೋಚನೆ ಮಾಡ್ತೀವಿ, ನಾನು ಈ ಥರ ಬೈಬಾರ್ದಾಗಿತ್ತಲ್ವಾ, ಬೇಜಾರಾಗೋಯ್ತಲ್ವಾ ಅಂದ್ಕೊಂಡು ನಾವು ಅವತ್ತು forgiveness ಮಾಡ್ದಲ್ಲೇ ಮಲ್ಕೊಂಡ್ವಿ ಅಂದರೆ ಸರಿಯಾಗಿ ನಿದ್ದೆ ಬರಲ್ಲ. ಡೈಲಿ ಅದು ಬೆಳೀತಾ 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 ಮನಸ್ಸಲ್ಲೇ ಕೂತ್ಬಿಡುತ್ತೆ. ಸೊ ಇದು ಆಗಾಗಿನ ಟೈಮಲ್ಲೇ ಕ್ಲಿಯರ್ ಮಾಡ್ಕೊಂಡು ನಾವು ಸ್ವಲ್ಪ ಸಂತೋಷವಾಗಿ ಆರಾಮಾಗಿರಬೇಕು. ಒಬ್ರ ಮೇಲೆ ಈಗ ನೀವು ಎದುರುಗಡೆನೇ ಹೋಗಿ ಸಾರಿ ಕೇಳಬೇಕಂತ ಏನೂ ಇಲ್ಲ. ಈ forgiveness ಮಾಡೋದ್ರಿಂದ ಅವ್ರಿಗೆ ಗೊತ್ತಿಲ್ದಂಗೆ ನಾವೊಂದು ಫರ್ಗಿವ್ನೆಸ್ಸಿಂದ ಮಾಡ್ತೀವಲ್ಲ, ಒಂದು ಒಳ್ಳೆ ಮನಸ್ಸಿಂದ ಈ ಸಾರಿ ಕೇಳ್ತೀವಿ, ಅವ್ರನ್ನೂ ಕೂಡ ನಾವು ಸಾರಿ ಕೇಳ್ತಾ ಹೋಗ್ತೀವಿ, ನಮ್ಮನ್ನು ಕೂಡ ನಾವು ಕ್ಷಮಿಸ್ಕೋತೀವಿ. ಈ ಥರ ಎಲ್ಲ ಮಾಡ್ತಾ ಮಾಡ್ತಾ ದಿನೇ ದಿನೇ ಅವ್ರ ಮನಸ್ಸಲ್ಲೂ ತುಂಬ ಬದಲಾವಣೆಗಳಾಗುತ್ತೆ. ಇದನ್ನು ನೀವು ಯಾರ ಮೇಲೆ ಬೇಕಾದ್ರೂ ಎಕ್ಸ್ಪೆರಿಮೆಂಟ್ ಮಾಡ್ಬೋದು. ನಿಮ್ಮ ರಿಲೇಷನ್ಸು, ಫ್ರೆಂಡ್ಸು ಯಾರಿದ್ದಾರೆ ಎಲ್ಲರ ಮೇಲೂ ಅಷ್ಟೇ. ಈಗ ಕಣ್ಣು ಮುಚ್ಕೊಂಡ ತಕ್ಷಣ, ಈಗ ಜಸ್ಟು ಈಗಲೇ ನೋಡಿ ಬೇಕಾದ್ರೆ ಸುಮ್ಮನೆ ಕಣ್ಣು ಮುಚ್ಕೊಳ್ಳಿ. ಇವಾಗ ನಿಮಗೆ ಯಾರ ಮೇಲೆ ಕೋಪ ಇದೆ, ಯಾರ ಮೇಲೆ ಸ್ವಲ್ಪ ದ್ವೇಷ ಇದೆ, ಸುಮ್ಮನೆ ಕಣ್ಣು ಮುಚ್ಕೊಂಡು ನೋಡಿ, ಗೊತ್ತಾಗ್ಬಿಡುತ್ತೆ. ಆಟೋಮೆಟಿಕ್ ನಿಮ್ಮ ಹತ್ರ ಸಾಕಷ್ಟು ಜನಗಳೆಲ್ಲ ಬಂದ್ಬಿಡ್ತಾರೆ. ಈಗ ಬಂದಿದ್ದಾರೆ ಅಂದರೆ ಇಷ್ಟರಲ್ಲೇ ಅರ್ಥ ಆಗುತ್ತೆ ನೀವು ಇನ್ನೂ ಅವ್ರನ್ನ ಕ್ಷಮಿಸಿಲ್ಲ ಅಂತ. ಸೊ ಹಾಗಾಗಿ ನಾವು ಎಲ್ಲರನ್ನೂ ಕ್ಷಮಿಸಲೇಬೇಕು. ಆವಾಗಲೇ ದಿನೇ ದಿನೇ ಈ ಅಕೌಂಟ್, ಈ forgiveness ಮಾಡಿದ್ರೆ ನಮ್ಮ ಅಕೌಂಟಲ್ಲಿ ಈ ದ್ವೇಷ ಕೋಪದಿಂದ ಯಾರ್ಯಾರ ಮೇಲೆ ಸಾಕಷ್ಟು ಕೋಪಗಳೆಲ್ಲ ಇದೆ, ಅಷ್ಟು ಜನಗಳು ಬೆಳಿತಾನೇ ಹೋಗ್ತಾರೆ. ನಾವು forgiveness ಮಾಡ್ತಾ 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 ದಿನೇ ದಿನೇ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಡಿಮೆ ಆಯ್ತಾ ಆಯ್ತಾ ಝೀರೋ ಉಳಿದ್ಬಿಡ್ತಾರೆ ನಮ್ಮ ಮನಸ್ಸಲ್ಲಿ. ಬಿಡೋ, ಅವರೆಲ್ಲ ಯಾವ ಏನೋ ಒಂದು ಟೈಮಲ್ಲಿ ಮಾಡಿಬಿಟ್ಟಿದ್ದಾರೆ, ಅವೆಲ್ಲ ಬೇಡ ನಮ್ಗೆ, ಇವಾಗ ಎಲ್ಲ ಮರ್ತ್ಬಿಡೋಣ, ಆರಾಮಾಗಿರೋಣ ಅಂತಲೇ ಅನಿಸುತ್ತೆ. ಅಷ್ಟು ಚೆನ್ನಾಗಿರುತ್ತೆ. ಸೊ ನಮ್ಮ ಹೀಲಿಂಗಲ್ಲಿ ನಾವು ಕೂಡ ಹಾಗೆ ಮಾಡೋದು. ಫಸ್ಟು ನಾವೇನಾದರೂ ಒಬ್ರಿಗೆ ಹೀಲ್ ಮಾಡ್ತಾಯಿದ್ದೀವಿ, ಸೊ ಅವರಲ್ಲಿ ಏನೋ ಒಂದು ಪ್ರಾಬ್ಲಮ್ಸ್ ಇದೆ, ಹೆಲ್ತ್ ಇಶ್ಯೂನೋ ಅಥವಾ ಅವ್ರ ಮನಸ್ಥಿತಿಗೆ ಏನಾದರೂ ಸಂಬಂಧಪಟ್ಟಿದ್ದು ಏನೋ ಒಂದು ಆಗಿದೆ ಅಂದರೆ ನಾವು ಫಸ್ಟ್ ಅವ್ರಿಗೆ ಪ್ರಾಕ್ಟೀಸ್ ಮಾಡಿಸೋದೇ ಈ ಒಂದು forgiveness. ಇದನ್ನು ಮಾಡಿ ಅವ್ರುಗಳಿಗೆ ಸಾಕಷ್ಟು benefits ಆಗಿದೆ. ಯಾವ ರೀತಿ ಅಂದರೆ ಫಸ್ಟೆಲ್ಲ ಅವ್ರಿಗೆ ಸರಿಯಾಗಿ ನಿದ್ದೆ ಬರ್ತಾ ಇರಲಿಲ್ವಂತೆ. ಆ ನಿದ್ದೆ ಅನ್ನೋದು ಅದನ್ನು ಯಾವಾಗ ಸ್ಟಾರ್ಟ್ ಮಾಡಿದ್ರು forgiveness ಆಗ್ಲಿಂದ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ಅಂತ ಹೇಳಿದ್ದಾರೆ. ಅದ್ರ ಜೊತೆಗೆ ಎಷ್ಟೋ ಜನದ ಮೇಲೆ ಕೋಪ ಅನ್ನೋದೆಲ್ಲ ಜಾಸ್ತಿ ಇತ್ತು, ನಾನು ಹಳೆಗಟ್ಟೆನಲ್ಲೆಲ್ಲ ಮರ್ತೇ ಇರಲಿಲ್ಲ. ಇದನ್ನ ಮಾಡೋಕ್ಕೆ ಯಾವಾಗ ಸ್ಟಾರ್ಟ್ ಮಾಡಿದೆ ಅದೆಲ್ಲ ಕಂಪ್ಲೀಟಾಗಿ ಕಡಿಮೆ ಆಗೋಯ್ತು. ಈಗ ಅದೆಲ್ಲ ನೆನೆಸ್ಕೊಂಡ್ರೆ ನನಗೆ ಅವ್ರ ಮೇಲೆ ಕೋಪ ಆಗಲಿ ದ್ವೇಷ ಆಗಲಿ ಏನೂ ಬರಲ್ಲ, ಆರಾಮ್ ಅನಿಸಿದೆ. ಹೌದು, ನಾವು ಪ್ರಪಂಚದಲ್ಲಿ ಏನೇ ಒಂದು ಆದ್ರೂ ಇದು ಮಾಡಿದ್ರು ನಾವು ಸಡನ್ನಾಗಿ ಒಬ್ರ ಮೇಲೆ ಕೋಪ ಮಾಡ್ಕೊಂಡು ಅದನ್ನು ಯಾವಾಗಲೂ ಕ್ಯಾರಿ ಮಾಡಬಾರ್ದು, ಅದರಿಂದ ನಮ್ಮ ಎನರ್ಜಿ ಕೂಡ ಲೋ ಆಗುತ್ತೆ. ಸೊ ಅಲ್ಲಿಂದಲ್ಲೇ ನಾವು ಪ್ರಾಕ್ಟೀಸ್ ಮಾಡ್ತಾ ಬಂದ್ಬಿಟ್ರೆ ಇದೆಲ್ಲ ಕಳ್ಕೊಬೋದು ಅಂತ ಸುಮಾರು ಜನ ಎಲ್ಲ ಕೂಡ ಹೇಳಿದ್ದಾರೆ. ಇದನ್ನು ನಾವು ಕೂಡ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಆ್ಯಕ್ಚುಲಿ ನಾವು ಮಾಡ್ತಾನೆ ಇರ್ತೀವಿ, ಒಂದಷ್ಟು ಜನಗಳು ಮಾಡೇ ಮಾಡ್ತಾರೆ. ಯಾಕಂದರೆ ಕೆಲವ್ರಿಗೆ ಗೊತ್ತಿರುತ್ತೆ ಈ ಸ್ಪಿರಿಚುಯಾಲಿಟಿ ಇದರಲ್ಲಿರೋರಿಗೆಲ್ಲ, ಹೌದು ನಾವು ಹೇಗೆ ಗ್ರ್ಯಾಟಿಟ್ಯೂಡ್ ಎಲ್ಲ ಮಾಡ್ತೀವಿ, ಅದರಲ್ಲಿ ಕೂಡ ಈ forgiveness ಒಂದು ಅಳವಡಿಸ್ಕೋಬೇಕು ಅಂತ ಕೆಲವರೆಲ್ಲ ಮಾಡ್ತಾ ಇರ್ತಾರೆ. ಯಾರು ಈ ಪ್ರಾಕ್ಟೀಸ್ ಮಾಡ್ತಿಲ್ಲ ಅವ್ರಿಗೆ ಹೆಲ್ಪ್ಫುಲ್ ಆಗಲಿ ಅನ್ನೋದಕ್ಕೋಸ್ಕರ ಈ ಒಂದು ಮಾಹಿತಿ ಕೊಡ್ತಾ ಇರೋದು. ಆ್ಯಕ್ಚುಲಿ ಯಾವಾಗ ನಾವು ಒಬ್ರನ್ನ ಕ್ಷಮಿಸ್ತೀವಿ, ನಿಜವಾಗ್ಲೂ ಅವ್ರ ಮೇಲೆ ನಮಗೆ ನೆಕ್ಸ್ಟ್ ಟೈಮ್ ಇವತ್ತು ಏನಾದರೂ ಅವ್ರು ನಿನ್ನೆ ಹರ್ಟ್ ಮಾಡಿದ್ರು ಅಂದ್ಕೊಳ್ಳಿ, ಇವತ್ತು ನೀವು forgiveness ಮಾಡಿದ್ದೀರಾ ಅಂದ್ಕೊಳ್ಳಿ, ದಿನೇ ದಿನೇ ಕಳೀತಾ ಕಳೀತಾ ಆ ನೋವು ನಿಮಗೆ ಏನೂ ಅನ್ಸೋದೇ ಇಲ್ಲ. ಹೌದು, ಆಗಿನ ಟೈಮಲ್ಲಿ ಅವ್ರು ಆ ಥರ ರಿಯಾಕ್ಟ್ ಮಾಡ್ತಾರೆ, ನಾನು ಹಿಂಗೆ ಮಾಡಿದ್ನಾ, ಹಿಂಗೆಲ್ಲ ಆ್ಯಕ್ಚುಲಿ ನಾನು ಮಾಡಿದ್ದು ತಪ್ಪಲ್ವಾ ಅನ್ಸ್ಬಿಟ್ಟು ಅವ್ರ ಮೇಲೆ ನಮ್ಗೆ ಅಷ್ಟು ದ್ವೇಷ ಆಗಲಿ ಕೋಪ ಆಗಲಿ ಬರೋದೇ ಇಲ್ಲ. ಅಷ್ಟು ಚೆನ್ನಾಗಿ ನಮ್ಮ ಒಂದು ವ್ಯಕ್ತಿತ್ವದಲ್ಲಿ ನಮಗೆ ಗೊತ್ತಿಲ್ದಂಗೆ ಸಾಕಷ್ಟು ಗೊತ್ತಿಲ್ದಂಗೆ ನಮ್ಮ ಲೈಫಲ್ಲಿ ಅಷ್ಟು ಚೆನ್ನಾಗಿ ಒಂದು ಇಂಪ್ರೂವ್ಮೆಂಟ್ ಅನ್ನೋದನ್ನ ಕಾಣ್ತಾ ಹೋಗ್ತೀವಿ. ಅಷ್ಟು ಒಂದು ಪವರ್ಫುಲ್ ಅಂತಲೇ ಹೇಳ್ಬೋದು ಈ ಒಂದು ಫರ್ಗಿವ್ನೆಸ್ಸು. ಇದನ್ನು ನಾವು ಮಾಡ್ತಾ ಮಾಡ್ತಾ ಅಂದರೆ ನಮ್ಮನ್ನು ಕೂಡ ನಾವು ಕ್ಷಮಿಸ್ಕೋಬೋದು, ನಾವು ಇನ್ನೊಬ್ರ ಹತ್ರ ಕೂಡ ಕ್ಷಮೆ ಕೇಳ್ಬೋದು, ಅದೇ ರೀತಿ ನಾವು ಇನ್ನೊಬ್ರನ್ನು ಕೂಡ ಕ್ಷಮಿಸ್ಬೋದು. ಅಂದರೆ ಹೋಗಿ ಎದುರುಗಡೆನೇ ಮಾಡಬೇಕಂತ ಏನಿಲ್ಲ, ಜಸ್ಟು ಒಂದು 5 ಮಿನಿಟ್ಸ್ ಆಗುತ್ತಷ್ಟೇ. ನೀವು ನೈಟು ಮಲ್ಕೋಬೇಕಾದ್ರೆ ಒಂದು 5ರಿಂದ 10 ನಿಮಿಷ ಇದೊಂದು ಡೈಲಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗ್ಬಿಟ್ರೆ ನೋಡ್ತಾ ಇರಿ ಎಷ್ಟು ಮ್ಯಾಜಿಕಲ್ ಥರ ನಿದ್ರೆ ಬರೋದ್ರೊಳಗೆಲ್ಲ ಆರಾಮ್ಸೆ ನಿದ್ದೆ ಬರುತ್ತೆ. ಯಾರ್ಯಾರಿಗೆ ಅವ್ರ ಮೇಲೆ ಇವ್ರ ಮೇಲೆ ಕೋಪ ಅದಿದು ಮಾಡಿದ್ದೆಲ್ಲ ಹರ್ಟ್ನೆಸ್ ಎಲ್ಲ ಅನ್ನೋದು ತುಂಬಿ ಸ್ಟಾಕ್ ಆಗಿರುತ್ತಲ್ವ, ಅದೆಲ್ಲ ದಿನ ದಿನ ಕಡಿಮೆ ಆಗ್ತಾ ಹೋಗುತ್ತೆ. ನಿಜವಾಗ್ಲೂ ಖುಷಿ ಅನ್ನೋದನ್ನ ಇನ್ನೂ ಎಕ್ಸ್ಟ್ರಾ ಮಾಡ್ಕೋತಾ ಹೋಗ್ಬೋದು ಈ ಒಂದು forgiveness ಮಾಡೋದ್ರಿಂದ. ಅಷ್ಟು ಹೇಳ್ದಲೇ ಇರೋವಷ್ಟು benefits ಇದೆ ಈ ಒಂದು ಫರ್ಗಿವ್ನೆಸ್ಸಿಂದ. ಇದು ಇನ್ನೂ ಎಕ್ಸ್ಪೆಷಲಿ ಯಾರಿಗೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂದರೆ ಮ್ಯಾನಿಫೆಸ್ಟೇಷನ್ನು. ಕೆಲವರು ಮ್ಯಾನಿಫೆಸ್ಟೇಷನ್ ಎಲ್ಲ ಮಾಡ್ತಾ ಇರ್ತಾರೆ, ಬಟ್ ಅವ್ರಿಗೆ ಒಳ್ಳೊಳ್ಳೆ ರಿಸಲ್ಟ್ ಎಲ್ಲ ಕೊಡಲ್ಲ. ಎಷ್ಟೋ ಮ್ಯಾನಿಫೆಸ್ಟೇಷನ್ ಮಾಡಿದ್ದೆ, ಸರಿಯಾಗಿ ವರ್ಕೇ ಆಗಿಲ್ಲ, ಆ ಥರ ಈ ಥರ ಎಲ್ಲ ಆಗೋಯ್ತು ಅನ್ನೋರು ಸುಮಾರು ಜನ ಇದ್ದಾರೆ. ಸೊ ಅಂಥವ್ರು ನೀವು ಏನಾದರೂ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀನಿ ಅಂದರೆ ಫಸ್ಟು ನೀವು ನಿಮ್ಮ ಲೈಫಲ್ಲಿ forgiveness ಅನ್ನೋದನ್ನ ಮಾಡೋದನ್ನ ಫಸ್ಟು ಕಲೀರಿ. ಯಾವಾಗ ನೀವು forgiveness ಮಾಡೋದನ್ನ ಸ್ಟಾರ್ಟ್ ಮಾಡ್ತೀರಾ ಆವಾಗಲಿಂದನೇ ನಿಮಗೆ ಮ್ಯಾನಿಫೆಸ್ಟೇಷನ್ ಜರ್ನಿ ಅನ್ನೋದು ತುಂಬ ಸರಾಗವಾಗುತ್ತೆ. ನೀವು ಒಂದು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ಅಥವಾ ಯಾವುದೇ ದೇವ್ರಿಗೆ ಏನಾದರೂ ಒಂದು ಪ್ರಾರ್ಥನೆ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಏನಾದರೂ ಒಂದು ಏನೋ ಒಂದು ಹರಕೆಗಳಿದ್ದಾವೆ, ನನಗೆ ಏನಾದರೂ ಒಂದು ಈಡೇರಬೇಕು, ಆ ಥರ ಆಗಬೇಕು ಈ ಥರ ಆಗಬೇಕಂತ ಏನೇ ಮಾಡೋದಕ್ಕಿಂತ ಮುಂಚೆ ನಾವು forgiveness ಮಾಡಲೇಬೇಕು. ಏನಕ್ಕೆ ಅಂದರೆ ಈ ಕ್ಷಮೆ ಅನ್ನೋದು ಅಷ್ಟೇ, ಒಬ್ರನ್ನ ಕ್ಷಮಿಸ್ದಲ್ಲೇ, ನಾವು ಒಬ್ರನ್ನ ಕ್ಷಮೆ ಕೇಳ್ದಲ್ಲೇ, ನಮ್ಮನ್ನು ನಾವು ಕ್ಷಮಿಸ್ಕೊಳ್ಳೋದಲ್ಲೇ ನಾವು ಅಲ್ಲೇನೋ ಮಾಡೋಕ್ಕೆ ಹೋಗ್ಬಿಟ್ರೆ ಅದೇನಾಗ್ಬಿಡುತ್ತೆ ಅಂದರೆ ಏನೋ ಒಂಥರ ನೋವಿನ ರೀತಿ ಅಲ್ಲದೆ ಅಲ್ಲೇ ಕುತ್ಕೊಂಡಿರುತ್ತೆ. ಸೊ ಇದರಿಂದ ನಾವು ಆಚೆ ಬರೋದಲ್ಲೇ ಇನ್ನೊಂದು ಹಂತಕ್ಕೆ ಹೋಗ್ತೀವಿ ಅಂದರೆ ಸಾಧ್ಯನೇ ಇಲ್ಲ. ಸೊ ಇದನ್ನು ಫಸ್ಟು ಕ್ಲಿಯರ್ ಮಾಡ್ಕೊಬೇಕು. ಆ ನೋವು, ಆ ಸನ್ನಿವೇಶ, ಆ ಸಂದರ್ಭ ಅದೇನಿದೆ ಅದೆಲ್ಲ ಕ್ಲಿಯರ್ ಆದಮೇಲೆ ಒಂದು ಮ್ಯಾನಿಫೆಸ್ಟೇಷನ್ ಮಾಡ್ತಾಯಿದ್ದೀನಿ ಆ ಥರ ಎಲ್ಲ ಅಂದ್ರೇ ಸರಿ ಹೋಗೋದು. ಬಾಂಡಿಂಗು ಅಷ್ಟೇ, ನೀವು ಚೆನ್ನಾಗಿ ಒಬ್ಬರ ಹತ್ರ ಬಾಂಡಿಂಗ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂದರೆ ನೀವು ಡೈಲಿ ಅವ್ರಿಗೆ ಸಾರಿ ಕೇಳೋದನ್ನ ಪ್ರಾಕ್ಟೀಸ್ ಮಾಡ್ತಾ ಹೋಗಬೇಕು. ನಾವು ಕೂಡ ಅವ್ರನ್ನ ಕ್ಷಮೆ, ನಾವು ಅಷ್ಟೇ ನಮ್ಮನ್ನು ಕ್ಷಮಿಸಿ ಅಂತ ಅವ್ರ ಹತ್ರ ನಾವು ಕೇಳ್ತಾ ಹೋಗಬೇಕು. ಇದು ಹೇಗಂದರೆ ನೀವು ಎದುರುಗಡೆ ಹೋಗಿ ಕೇಳಿ ಅಂತ ಜಸ್ಟು ಸಿಂಪಲ್ ಟ್ರಿಕ್ಸ್ ಅಷ್ಟೇ. ಕಣ್ಣು ಮುಚ್ಕೊಂಡು ನೀವು ಒಂದು 5 ಮಿನಿಟ್ಸು ಅದೊಂದು ಪ್ರಾಕ್ಟೀಸ್ ಮಾಡಬೇಕು. ಯಾವ ರೀತಿ ಮಾಡಬೇಕು ಅಂತ ಹೇಳ್ತೀನಿ. ಇದು ಬಂದು ನಮ್ಮ ಹೀಲಿಂಗಲ್ಲಿ ಸುಮಾರು ನಿಮಿಷ ಮಾಡಿಸ್ತೀವಿ ನಾವು, ಒಂದು 10 to 15 minutes ಎಲ್ಲ ಇರುತ್ತೆ ಡೀಪು forgiveness ಮಾಡಿಸ್ಬೇಕು ಅಂದರೆ. ಇದು ಜಸ್ಟು ಒಂದು 5 ಮಿನಿಟ್ಸ್ ಮಾತ್ರ, ಜಸ್ಟು ಬೇಸಿಕಲಿ ಹೇಳ್ತೀನಿ ಅಷ್ಟೇ ಯಾವ ರೀತಿ ಮಾಡೋದು ಅಂತ. ಈಗ ಎಲ್ಲ ಕೆಲಸ ಮುಗಿಯುತ್ತೆ, ನೈಟ್ ಇನ್ನೇನು ಮಲ್ಕೊಳಕ್ಕೆ ಹೋಗ್ತೀರಾ, ಒಂದು 5ರಿಂದ 10 ನಿಮಿಷ ಟೈಮ್ ಹಿಡಿಯುತ್ತೆ ಅಂದ್ಕೊಳ್ಳಿ. ಬನ್ನಿ, ಆರಾಮ್ಸೆ ಕೂತ್ಕೊಳ್ಳಿ.
ಕಣ್ಣು ಮುಚ್ಕೊಂಡು ಒಂದು ಏಕಾಂತ ಸ್ಥಳದಲ್ಲಿ ಇನ್ನೇನೋ ನಿಮ್ಮ ನಿದ್ದೆ 10-15 ನಿಮಿಷ ಬರ್ತಾಯಿದೆ ಅಂದ್ಕೊಳ್ಳಿ, ಆಗಿನ ಟೈಮಲ್ಲಿ ಹೋಗಿ ಒಂದು ಕುತ್ಕೊಂಡ್ಬಿಟ್ಟು, ನೀವು ಬೆಡ್ಡಲ್ಲಿ ಕುತ್ಕೊಂಡೇ ಮಾಡ್ಬೋದು, ತೊಂದರೆ ಇಲ್ಲ, ಮಲ್ಕೊಂಡು ಕೂಡ ಮಾಡ್ಬೋದು. ಹೇಗೆ ಮಾಡಿದ್ರು ಆಯಿತು, ಬಟ್ ಮನಸ್ಪೂರ್ವಕವಾಗಿ ಮಾಡಿ. ಏನೋ ಒಂದು ಹೇಳಿದಾರಲ್ಲ ಮಾಡಬೇಕು ಅಂತ ಮಾಡಬಾರ್ದು. ನಿಮ್ಗೆ ಮನಸ್ಸು ಬರಬೇಕು, ಹೌದು ಇಷ್ಟು ದಿನ ಆಗಿದ್ದೆಲ್ಲ ಆಗೋಯ್ತು, ನಾನು ಅವ್ರನ್ನ ಕ್ಷಮಿಸಲೇಬೇಕು, ಕ್ಷಮಿಸ್ತೀನಿ, ಅವರು ನನ್ನನ್ನು ಕ್ಷಮಿಸಲಿ, ಹಾಗೂ ನನ್ನನ್ನು ಕೂಡ ನಾನು ಕ್ಷಮೆ ಕೇಳ್ಕೊತೀನಿ ಅಂದ್ಕೊಂಡು ನಿಮಗೆ ಫಸ್ಟು ಆ ಮನಸ್ಥಿತಿ ಬರಬೇಕು. ಆವಾಗಲೇ ಈ ಫರ್ಗಿವ್ನೆಸ್ಸು ತುಂಬ ಚೆನ್ನಾಗಿ ವರ್ಕ್ ಆಗೋದು. ಸೊ ಇನ್ನೇನು ಮಲ್ಕೋತೀರಾ, ಒಂದು 10 ನಿಮಿಷ ಆಯ್ತು ನನಗೆ ಕುತ್ಕೊಂಡು. ಸೊ ಫಸ್ಟು ಒಂದು ಪ್ರಶಾಂತವಾಗಿರೋ ಜಾಗದಲ್ಲಿ ಕುತ್ಕೋತೀರಾ. ಕುತ್ಕೊಂಡ್ಮೇಲೆ ನೀಟಾಗಿ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಅನಾಹತ ಚಕ್ರ ಅಂದರೆ ಹೃದಯ ಚಕ್ರದ ಹತ್ರ ಈ ಥರ ಇಟ್ಕೊಳ್ಳಿ. ಇಟ್ಕೊಂಡು ಕಣ್ಣು ಮುಚ್ಕೊಳ್ಳಿ, ಹಾಗೆ ಇಮ್ಯಾಜ್ ಮಾಡ್ಕೊಳ್ಳಿ. ಇದುವರೆಗೂ ಯಾವ್ಯಾವ ವ್ಯಕ್ತಿಗಳಿದ್ದಾರೆ ಚಿಕ್ಕ ವಯಸ್ಸಿಂದ ಕೂಡ ನೀವು ಯಾರ್ಯಾರನ್ನ ಕ್ಷಮಿಸಿಲ್ಲ ಅವ್ರನ್ನೂ ಕೂಡ ಇಮ್ಯಾಜ್ ಮಾಡ್ಕೊಳ್ಳಿ. ಎಲ್ಲರೂ ನಿಮ್ಮ ಕಣ್ಣೆದುರುಗಡೆ ಬರ್ತಾರೆ. ಸೊ ಹೇಳಿ, ಆತ್ಮ ನಮಸ್ತೆ, ಇದುವರೆಗೂ ನನ್ನಿಂದ ಯಾರ್ಯಾರ ಮನಸ್ಸಿಗೆ ತುಂಬ ನೋವಾಗಿದೆ, ಬೇಜಾರಾಗಿದೆ, ದಯವಿಟ್ಟು ಎಲ್ಲರೂ ಈ ಸಮಯದಲ್ಲಿ ನನ್ನ ಕಣ್ಣೆದುರುಗಡೆ ಬನ್ನಿ ಅಂತ ಹೇಳಿ ಇಮ್ಯಾಜ್ ಮಾಡ್ಕೊಳ್ಳಿ. ಸೊ ಎಲ್ಲರೂ ಬಂದು ನಿಂತ್ಕೋತಾರೆ, ನಿಮಗೆ ಗೊತ್ತಾಗ್ಬಿಡುತ್ತೆ ಎಷ್ಟು ಜನನ ನೀವು ಕ್ಷಮಿಸಿಲ್ಲ ಅಂತ. ಅವರೆಲ್ಲ ಬಂದ ತಕ್ಷಣವೇ ನೀವು ಕಣ್ಣು ಮುಚ್ಕೊಂಡು ಮುಗುಳ್ನಗೆ ಅವ್ರ ಹತ್ರ ಹೇಳಿ, ನಾನೇನಾದರೂ ಇಷ್ಟು ದಿನದಲ್ಲಿ ನಿಮ್ಮ ಮನಸ್ಸಿಗೆ ಏನಾದರೂ ತಿಳಿದೋ ತಿಳಿದಲೋ ಆ ಒಂದು ಸಮಯ ಸಂದರ್ಭದಲ್ಲಿ ನಿಮಗೆ ಎಷ್ಟು ನೋವು ಮಾಡಿದ್ದೀನಿ, ದಯವಿಟ್ಟು ಆ ನೋವನ್ನೆಲ್ಲ ನೀವು ಮರೀರಿ, ಕಂಪ್ಲೀಟಾಗಿ ನನ್ನನ್ನು ಅದರಿಂದ ಬಿಡುಗಡೆ ಮಾಡಿ. ನಾನು ನಿಮ್ಮನ್ನು ಹೃದಯಪೂರ್ವಕವಾಗಿ ಕೇಳ್ತಾ ಇದ್ದೀನಿ ಮನಸಾರೆ, ದಯವಿಟ್ಟು ನನ್ನ ಕ್ಷಮಿಸಿ. ಆ ಭಗವಂತ ನಿಮಗೆ ಏನೇನು ಆಸೆಗಳಿದೆ, ಬೇಡಿಕೆಗಳಿದೆ ಪ್ರತಿಯೊಂದು ಕೂಡ ಈಡೇರಿಸಲಿ. ನಿಮ್ಮ ಒಂದು ದಾರಿಯಾಗಲಿ ಪಯಣವಾಗಲಿ ಸುಗಮವಾಗಿ ಸಾಗಲಿ. ನಾನು ನಿಮ್ಮನ್ನು ಮನಸಾರೆ ಕ್ಷಮೆ ಕೇಳ್ತಾ ಇದ್ದೀನಿ, ದಯವಿಟ್ಟು ನನ್ನ ಕ್ಷಮಿಸಿ. ಸೊ ಅದು ಆದಮೇಲೆ ಅವ್ರು ನಿಮ್ಮನ್ನು ಕಂಪ್ಲೀಟಾಗಿ ಕ್ಷಮಿಸಿದ್ದಾರೆ ಅಂತ ಅಂದ್ಕೊಳ್ಳಿ. ನಂತರ ನೀವು ಅಷ್ಟೇ ಅವ್ರನ್ನ ಕೇಳಿ, ಆತ್ಮ ನಮಸ್ತೆ, ನನ್ನಿಂದ ಏನಾದರೂ ನಿಮಗೆ ಏನೇನು ನೋವಾಗಿದೆ ಅದನ್ನೆಲ್ಲ ನೀವು ನನ್ನನ್ನು ಪ್ರಾಮಾಣಿಕವಾಗಿ ಕ್ಷಮಿಸಿದ್ದೀರಾ. ಅದೇ ರೀತಿ ನಿಮ್ಮಿಂದನೂ ಅಷ್ಟೇ ನನ್ನ ಮನಸ್ಸಿಗೆ ಏನೇನು ನೋವಾಗಿದೆ, ಆ ಒಂದು ಟೈಮಲ್ಲಿ ನೀವೇನಾದರೂ ನನ್ನ ಮನಸ್ಸಿಗೆ ನೋವು ಮಾಡಿದರೆ, ಬೇಜಾರು ಮಾಡಿದರೆ ಪ್ರತಿಯೊಂದೂ ಅಷ್ಟೇ ನಾನು ಇವತ್ತಿಗೆ ಎಲ್ಲವನ್ನು ಮರೆತಿದ್ದೇನೆ, ಅದನ್ನೆಲ್ಲ ಕೂಡ ಕಂಪ್ಲೀಟಾಗಿ ಕ್ಷಮಿಸಿ ಆ ಒಂದು ನೋವಿಂದ ನಿಮ್ಮನ್ನು ಮುಕ್ತಿ ಮಾಡ್ತಾ ಇದ್ದೀನಿ. ಸೊ ಆ ನೋವಿಂದ ನಾನು ನಿಮ್ಮನ್ನು ಬಿಡುಗಡೆ ಮಾಡ್ತಾ ಇದ್ದೀನಿ. ಈಗ ನನ್ನ ನಿಮ್ಮಲ್ಲಿ ಯಾವುದೇ ರೀತಿಯ ದ್ವೇಷ ಆಗಲಿ ಕೋಪ ಆಗಲಿ ಉಳಿದಿಲ್ಲ. ಇದೆಲ್ಲ ಮನುಷ್ಯ ಅಂದಮೇಲೆ ಪ್ರತಿಯೊಂದು ಅಷ್ಟೇ ಈ ಜೀವನದ ಪ್ರಕ್ರಿಯೆಯಲ್ಲಿ ಇದೆಲ್ಲ ಆಗ್ತಾ ಹೋಗುತ್ತೆ, ಇದೇನು ದೊಡ್ಡ ವಿಚಾರ ಅಲ್ಲ. ಹಾಗಾಗಿ ನಾನು ನಿಮ್ಮನ್ನು ಕ್ಷಮಿಸಿದ್ದೀನಿ, ನೀವು ಕೂಡ ನನ್ನನ್ನು ಪ್ರಾಮಾಣಿಕವಾಗಿ ಕ್ಷಮಿಸಿದ್ದೀರಾ ಅಂತ ಹೇಳ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಕಣ್ಣು ಮುಚ್ಕೊಂಡು ಒಂದು 3 ಸಲ ಓಂ ಶಾಂತಿ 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 ಓಂ ಅಂತ ಒಂದು 5 ಸಲ ಹೇಳಿ ಕಣ್ಣು ಮುಚ್ಕೊಂಡು. ಸೊ ಅದನ್ನು ಹೇಳ್ತಾ ಹೋಗ್ಬೇಕು ನೀವು. ಅವಾಗ ಹೇಳಿದಾಗ ನೀವು ಇಮ್ಯಾಜಿನ್ ಮಾಡ್ಕೊಬೇಕು, ಓ ಸರ್ ನನ್ನಲ್ಲಿ ಅದೊಂದು ಭಾರ ಇತ್ತು, ಆ ನೋವಿನ ಭಾರ, ದ್ವೇಷದ ಭಾರ, ಕೋಪದ ಭಾರ, ಅದೇನೇನಿತ್ತು ಅದೆಲ್ಲ ಕಂಪ್ಲೀಟಾಗಿ ಈ ಒಂದು ಓಂ ಶಾಂತಿ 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 ಓಂ ಅಂತ ಹೇಳ್ತಾ ಇದ್ದೀನಿ ಅಲ್ವಾ, ಇದ್ರ ಮುಖಾಂತರ ಎಲ್ಲ ಹೋಗ್ತಾ ಇದೆ ಕಂಪ್ಲೀಟಾಗಿ. ಆ ಒಂದು ಬೇಡವಾದ ಬಂಧ ಏನಿತ್ತು ಅವರಿಂದ ನನಗೆ ಅದು ಕಟ್ಟಾಗಿದೆ. ಸೊ ನನ್ನಿಂದ ಕೂಡ ಅವ್ರಿಗೆ ಕಟ್ಟಾಗಿದೆ. ನಮ್ಮಲ್ಲಿ ಯಾವುದೇ ರೀತಿಯ ಇನ್ನು ಆ ಥರ ಭಿನ್ನಾಭಿಪ್ರಾಯಗಳು ಉಳಿದಿಲ್ಲ, ಎಲ್ಲ ಬಿಡುಗಡೆಯಾಗಿದೆ. ಈಗ ತುಂಬ ಅದರಿಂದ ನಾವು ಬಿಡುಗಡೆ ಹೊಂದಿದ್ದೇವೆ ಅಂತ ಹೇಳ್ಕೊಂಡು ಇಮ್ಯಾಜ್ ಮಾಡ್ಕೊಳ್ಳಿ. ಈಗ ನಾನು ಯಾರ್ಯಾರನ್ನ ಕೋಪ ಮಾಡ್ಕೊಂಡಿದ್ದೆ, ಯಾರ್ಯಾರ ಮೇಲೆ ಬೇಜಾರಿತ್ತು, ಸೊ ನನ್ನಿಂದ ಯಾರ್ಯಾರಿಗೆ ಬೇಜಾರು ಕೋಪ ಎಲ್ಲ ಇತ್ತು, ಅವರೆಲ್ಲ ಕಂಪ್ಲೀಟಾಗಿ ನನ್ನ ಕ್ಷಮಿಸಿದ್ದಾರೆ, ನಾನು ಕೂಡ ಅವ್ರನ್ನ ಕ್ಷಮಿಸಿದ್ದೀನಿ. ಇವಾಗ ಯಾವುದೇ ರೀತಿಯಾಗಲಿ ಆ ಥರ ಒಂದು ಬಂಧ ನಮ್ಮ ಹತ್ರ ಇಲ್ಲ. ಈಗ ಅವ್ರ ಹತ್ರ ನಾನು ಚೆನ್ನಾಗಿದ್ದೀನಿ, ಅವರು ನನ್ನ ಹತ್ರ ಚೆನ್ನಾಗಿದ್ದಾರೆ ಅಂತ ನೀವು ಫೀಲ್ ಮಾಡ್ಕೊಳ್ಳಿ. ಅಂದರೆ ಅವ್ರು ನಿಮ್ಮನ್ನು ನೋಡಿ ಮುಗುಳು ನಗ್ತಾ ಇದ್ದಾರೆ, ನೀವು ಕೂಡ ಅವ್ರು ನೋಡಿ ನಗ್ತಾ ಇದ್ದೀರಾ. ಹಿಂದೆ ಆಗಿರೋ ಯಾವುದೇ ಒಂದು ಸಂದರ್ಭಗಳಾಗಲಿ ಅದೆಲ್ಲ ನಿಮಗೆ ಅಷ್ಟೊಂದು ನೆನಪಾಗ್ತಿಲ್ಲ, ಅದೆಲ್ಲ ಕ್ಲಿಯರ್ ಆಯಿತು, ನೀವು ಕಂಪ್ಲೀಟಾಗಿ ಶಾಂತವಾಗಿದ್ದೀರಾ, ಅವರು ಕೂಡ ಕಂಪ್ಲೀಟಾಗಿ ಶಾಂತವಾಗಿದ್ದಾರೆ ಅಂತ ಈ ಥರ ವಿಜುವಲೈಸೇಷನ್ ಮಾಡ್ಕೊಳ್ಳಿ. ಅದಾದಮೇಲೆ ಮತ್ತೆ ನಿಮ್ಮ ಹೃದಯ ಚಕ್ರದ ಹತ್ರ ನೀವು ಕೈ ಹಿಡ್ಕೊಂಡು ನಿಮ್ಮನ್ನು ನೀವೇ ಕ್ಷಮಿಸ್ಕೋಬೇಕು. ನಾನು ಏನೋ ಒಂದು ತಿಳಿದಲ್ಲೇ ಏನೋ ಒಂದು ನೋವು ಮಾಡಿರ್ಬೋದು, ಅಥವಾ ನನ್ನ ಮೇಲೆ ನನಗೆ ಹರ್ಟ್ ಆಗಂಗೆ ನನ್ನ ಮೇಲೆ ನಾನೇ ಏನೇ ಒಂದು ಬೈಕೊಂಡಿರ್ಬೋದು, ಹೇಳೋಕ್ಕಾಗಲ್ಲ. ಸೊ ನನ್ನನ್ನು ಕೂಡ ನಾನು ಕಂಪ್ಲೀಟಾಗಿ ಕ್ಷಮಿಸ್ಕೋತಾ ಇದ್ದೀನಿ ಇವತ್ತಿಂದ ಅಂತ ಹೇಳಿಬಿಟ್ಟು ಕಣ್ಣು ಮುಚ್ಕೊಂಡು ಮತ್ತೆ ದೇವರಿಗೆ ಪ್ರಾರ್ಥನೆ ಮಾಡಿ ಕ್ಲಿಯರ್ ಮಾಡ್ಕೊಳ್ಳಿ. ಇಷ್ಟೇ, ಇದೇ ಒಂದು ಕ್ಷಮಾ ಸಾಧನ. ಇದು ಬಂದು ಜಸ್ಟ್ ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ ಅಷ್ಟೇ. ಇದು ಮಾಡ್ತೀನಿ ಅಂದರೆ ಡೀಪಾಗಿ 10 to 15 minutes 20 minutes ಎಲ್ಲ ಮಾಡ್ಬೋದು. ಇದು ಜಸ್ಟ್ ಬೇಸಿಕ್ ಅಷ್ಟೇ ಇಷ್ಟು ಹೇಳಿರೋದು. ಇದನ್ನು ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಬನ್ನಿ, ಎಷ್ಟು ಚೆನ್ನಾಗಿ ನಿಮ್ಮಲ್ಲಿ ಬದಲಾವಣೆ ಆಗುತ್ತೆ ಅಂದರೆ ಹೇಳೋದಲ್ಲ. ಇದನ್ನು ಮಾಡಿ ಒಂದು 15 to 20 days ಎಲ್ಲ ನಿಮಗೆ ಗೊತ್ತಾಗ್ಬಿಡುತ್ತೆ. ಅಂದರೆ ಅದನ್ನು ಹೇಳ್ತಿರೋದು, forgiveness ಅಂದರೆ ಜಸ್ಟ್ ಕಾಟಾಚಾರಕ್ಕೆಲ್ಲ ಮಾಡಬಾರ್ದು. ನಿಮಗೆ ಮನಸ್ಸಲ್ಲಿ ಅನ್ನಿಸ್ಬೇಕು, ಹೌದು ನಾನು ಇಷ್ಟು ದಿನ ಏನೋ ಒಂದು ಯಾರ್ಯಾರಿಗೋ ನೋವೆಲ್ಲ ಮಾಡಿದ್ದೀನಿ, ನನಗೂ ಸುಮಾರು ಜನ ನೋವು ಮಾಡಿದ್ದಾರೆ, ಅದನ್ನೆಲ್ಲ ನಾನು ಕ್ಯಾರಿ ಮಾಡಬಾರ್ದು, ಇಲ್ಲಿಗೆ ನಾನು ಅದನ್ನು ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ಕೋಬೇಕು, ನನ್ನನ್ನು ನಾನು ಕ್ಷಮಿಸ್ಕೋಬೇಕು ಅಂತ ಫಸ್ಟು ನಿಮ್ಮ ಮೈಂಡ್ ಸೆಟ್ನ ಫಿಕ್ಸ್ ಮಾಡ್ಕೊಳ್ಳಿ. ಆಗಿದ್ದಾಗ ಮಾತ್ರಕ್ಕೆ ಈ forgiveness ತುಂಬ ಚೆನ್ನಾಗಿ ವರ್ಕ್ ಆಗೋದು. I hope ತಮ್ಮೆಲ್ರಿಗೂ ಈ ಒಂದು ಮಾಹಿತಿ ತುಂಬ ಇಷ್ಟ ಆಗಿದೆ ಅನ್ಕೋತೀನಿ. ಎಕ್ಸ್ಪೆಷಲಿ ಮ್ಯಾನಿಫೆಸ್ಟೇಷನು ಅಷ್ಟೇ, ಯಾರು ಮಾಡ್ತಾಯಿದ್ದೀರಾ ದಯವಿಟ್ಟು ಇದನ್ನು ಮಾಡಲೇಬೇಕು ನೀವು. ಇದು ಮಾಡಲಿಲ್ಲ ಅಂದರೆ ನಿಜವಾಗ್ಲೂ ಮ್ಯಾನಿಫೆಸ್ಟೇಷನ್ ಕೆಲವೊಂದು ವರ್ಕ್ ಆಗಲ್ಲ. ವರ್ಕ್ ಆಗಬೇಕಂದ್ರೆ ಫಸ್ಟು ನಾವು ಕ್ಷಮಿಸ್ದಾಗ್ಲೇ ದೇವ್ರು ನಮ್ಮನ್ಗೆ ಏನೇನು ಬ್ಲೆಸ್ಸಿಂಗ್ ಬೇಕು ಅದೆಲ್ಲ ಕೊಡ್ತಾ ಹೋಗ್ತಾರೆ. ನೀವು ಒಬ್ರನ್ನ ಕ್ಷಮಿಸ್ತಲ್ಲೇ ಅವ್ರ ಮೇಲೆ ದ್ವೇಷ ಕೋಪ ಇಟ್ಕೊಂಡು ನಾನೊಂದು ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀನಿ ಅಂದರೆ ಖಂಡಿತವಾಗಿ ಅದು ಯೂನಿವರ್ಸ್ಗೂ ಕೂಡ ಇಷ್ಟ ಆಗಲ್ಲ. ಸೊ ಹಾಗಾಗಿ ಈ forgiveness ನಿಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳಿ, ಒಳ್ಳೇದಾಗಲಿ ಅಂತ ಹೇಳ್ತಾ thank you for watching.